ಗುತ್ತಿಗೆದಾರನ ಕಳ್ಳಾಟದಿಂದ ಗ್ರಾಮಸ್ಥರಿಗೆ ಪ್ರಾಣ ಸಂಕಟ ಶುರುವಾಗಿದೆ. ಅರ್ಧಂಬರ್ಧ ಕಾಮಗಾರಿ ಮಾಡಿದ್ದು ಗ್ರಾಮಕ್ಕೆ ಈಗ ನೀರೇ ಬರ್ತಾ ಇಲ್ಲ. ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ದಾವಣಗೆರೆ ಹರಳಹಳ್ಳಿಯಲ್ಲಿ ಗ್ರಾಮಸ್ಥರು ಹೈರಾಣಾಗಿದ್ದಾರೆ ನೀರಿಲ್ಲದೆ. Jal Jeevan Mission ಕಾಮಗಾರಿಯಲ್ಲಿ ಎಡವಟ್ಟು ನಡೆದೋಗಿದೆ. ಹಳೆ ಟ್ಯಾಂಕ್ ಒಡೆದು ಹೊಸ ಟ್ಯಾಂಕ್ ಕಾಮಗಾರಿ ಮಾಡ್ತಾ ಇದ್ದಾರೆ. ಅರ್ಧ ಪೇಮೆಂಟ್ ಪಡೆದು ಗುತ್ತಿಗೆದಾರ ಈಗ ನಾಪತ್ತೆಯಾಗಿದ್ದಾರೆ. ಗುತ್ತಿಗೆದಾರನ ಎಡವಟ್ಟು ಹರಹಳ್ಳಿ ಜನರು ಪರದಾಡುವಂತೆ ಮಾಡಿದೆ. ನಲ್ಲಿ ಮೀಟರ್ ಅಳವಡಿಸಿ ಅರ್ಧಂಬರ್ಧ ಕೆಲಸ ಮಾಡಿ ಗುತ್ತಿಗೆದಾರ ಈಗ ನಾಪತ್ತೆಯಾಗಿದ್ದಾನೆ. ಕುಡಿಯೋದಕ್ಕೆ ನೀರು ಸಿಗದೆ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. 6000 ಜನಸಂಖ್ಯೆಗೆ ಒಂದೇ ಒಂದು ಟ್ಯಾಂಕ್ ಇರೋದು. ಟ್ಯಾಂಕ್ನಿಂದ ಕೇವಲ 1500 ಜನರಿಗೆ ನೀರು ಪೂರೈಕೆ ಆಗತ್ತೆ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಗ್ರಾಮಸ್ಥರು ಹೀಗಾಗಿ ತರಾಟೆ ತೆಗೆದುಕೊಂಡಿದ್ದಾರೆ. ಗುತ್ತಿಗೆ ಪಡೆದಿರುವಂತಹ ಗುತ್ತಿಗೆದಾರ ಈ ರೀತಿ ಕಳ್ಳಾಟ ಮಾಡಿರೋದು. ಅರ್ಧಂಬರ್ಧ ಪೇಮೆಂಟ್ ಅನ್ನ ಸಹ ತೆಗೆದುಕೊಂಡು ಈಗ ಕಾಮಗಾರಿಯನ್ನ ಪೂರ್ಣಗೊಳಿಸದೆ ಅರ್ಧಕ್ಕೆ ಬಿಟ್ಟು ಹೋಗಿದ್ದಾನೆ. ಹೀಗಾಗಿ ಜನ ನೀರಿಗಾಗಿ ಪರದಾಡ್ತಾ ಇದ್ದಾರೆ. 6000 ಜನಸಂಖ್ಯೆ ಇರುವಂತಹ ಹಳ್ಳಿಯಲ್ಲಿ ಈಗ ಒಂದೇ ಒಂದು ಟ್ಯಾಂಕ್ ಇರೋದು. ಒಂದು ಟ್ಯಾಂಕ್ನಲ್ಲಿ 1500 ಜನ ಮಾತ್ರ ಆ ನೀರನ್ನ ಬಳಕೆ ಮಾಡಬಹುದು. ಇನ್ನು ಉಳಿದವರು ಈಗ ನೀರಿಗಾಗಿ ಹರಸಾಹಸ ಪಡ್ತಾ ಇದ್ದಾರೆ, ಹೈರಾಣಾಗಿ ಹೋಗಿದ್ದಾರೆ.
ಹರಿಹರ ತಾಲೂಕಲ್ಲಿ ಹರಳಹಳ್ಳಿ ಅಂತ ಊರಲ್ಲಿ ಒಬ್ಬರು ಕಾಂಟ್ರಾಕ್ಟರು ಕೆಲಸ, ಇದು JJM ವರ್ಕ್ಸಲ್ಲಿ ನಮ್ಮ ಏನು ಟ್ಯಾಂಕ್ ಇರುತ್ತಲ್ಲ, OST tank, ಈ ಹಿಂದಿನ ಟ್ಯಾಂಕ್ ಡೆಮಾಲಿಷ್ ಮಾಡಿಕೊಂಡು ಹೊಸ ಟ್ಯಾಂಕ್ ಕಟ್ಟಲಿಕ್ಕೆ ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಟು ಹೋಗಿದ್ದಾರೆ. ನಾನು ಇದ್ರ ಬಗ್ಗೆ ನಮ್ಮ RWS W executive ಇಂಜಿನಿಯರ್ಗೇನು ಮಾತಾಡಿದ್ದೀನಿ. ನಮ್ಮ EE ಕಡೆಯಿಂದ ಮತ್ತು ಕನ್ಸರ್ನ್ EE ಕಡೆಯಿಂದನೂ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಯಾಕೆಂದರೆ ನೀವು ಕೆಲಸ ತಗೊಳ್ಬೇಕು, ಇದು ಕೆಲಸ ಮಾಡಬೇಕು ಅಂದರೆ ಪೂರ್ತಿ ಕಂಪ್ಲೀಟ್ ಮಾಡಬೇಕು, ಅರ್ಧಂಬರ್ಧ ಮಾಡ್ಕೊಂಡು ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ. ಸೊ ಇವರು ಅದೇ ರೀತಿ ಬೇರೆ ಊರಲ್ಲಿನೇ ಈ ಥರ ಮಾಡಿದ್ದಾರೆ. ಸೊ ಇದಕ್ಕಾಗಿ ಇದರ ಬಗ್ಗೆ ಅವ್ರಿಗೆ 2-3 ನೋಟಿಸ್ ಈಗಲೇ ಕೊಟ್ಟಿದ್ದೀವಿ. ಸೊ ನೋಟಿಸ್ ಕೊಟ್ಟ ನಂತರ ಅವ್ರು ಏನು ಸ್ಪಂದನೆ ಮಾಡ್ತಾಯಿಲ್ಲ. ಸೊ ಅದಕ್ಕಾಗಿ ನಮಗೂ ಏನು ಆಪ್ಷನ್ ಇದೆ ಅಂದರೆ ಅವ್ರದ್ದು ರಿಸ್ಕ್ ಆ್ಯಂಡ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡು ನಾವು ವರ್ಕ್ ಆರ್ಡರ್ ಕ್ಯಾನ್ಸಲ್ ಮಾಡ್ತೀವಿ. ವರ್ಕ್ ಆರ್ಡರ್ ಕ್ಯಾನ್ಸಲ್ ಮಾಡಿಕೊಂಡು will impose, ನಾವು ಪೆನಾಲ್ಟಿನೂ ಹಾಕ್ತೀವಿ. ಯಾಕೆಂದರೆ ಈ ಥರ.
ಆಮೇಲೆ ಜಲಜೀವನದವ್ರು ಬಂದು ಹಳೆ ಪೈಪಿಗೆ 4 kg ಪೈಪಿಗೆ ಕಲೆಕ್ಷನ್ ಕೊಟ್ಕೊಂಡ್ರೆ ಎಲ್ಲ ಪೈಪ್ ಎಲ್ಲಿ ಎಲ್ಲ ರೋಡ್ನಾಗ ಹಾಕಿಲ್ಲ, ಒಂದು 2-3 ರೋಡ್ನಾಗ ಮಾತ್ರ ಹಾಕಿ ಇನ್ನು ಹೋಸ ಹಳೆ ಪೈಪ್ ಕಲೆಕ್ಷನಿಗೆ ಕೊಡ್ತಾರೆ.
ಹ್ಞೂ ಹ್ಞೂ.
ಅಲ್ಲಿಂದ ಇತ್ಲಾಗ ಹಂಗಾಗೈತಿ, ಹಾಳು ಬಿದ್ದು ಹೋಗಿದಾವಲ್ಲ.
ಈಚೆ ಕಡೆ ಎಲ್ಲ ಹೊಸ ಪೈಪ್ಲೈನ್ಗೂ ಹಳೆ ಪೈಪ್ಲೈನ್ ಕನೆಕ್ಷನ್ ತೆಗೆದು ಬಿಟ್ಟಿದ್ದಾರೆ.
ಹ್ಞೂ ಸರ್, ತೆಗೆದಾರೆ ಸರ್. ಒಂದೊಂದು ಅಲ್ಲಿ ಆ ಏರಿಯಾದಾಗ ಹಳೆ ಪೈಪಿಗೆ ಕಲೆಕ್ಷನ್ ಕೊಡ್ತಾರೆ.
ಹಾಂ ಹಾಂ ಹಾಂ.
ಅವು 4 kg ಅವು, ಅದು ತಡೆಯಲ್ಲ, ನೀರು ಪ್ರೆಷರ್ ಹತ್ರ ಕಿತ್ತ ಹೋಕ್ಕವು.
ಈಗ ಬರೀ ಎಲ್ಲ ಮೀಟ್ರ್ ಅಷ್ಟೇ ಹಾಕಿ.
ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಳಹಳ್ಳಿ ಗ್ರಾಮ ಪಂಚಾಯತಿ ಇದು. ಇಲ್ಲಿ JJMದು ಕಳಪೆ ಕಾಮಗಾರಿ ಆಗ್ಬಿಟ್ಟಿದೆ. ಈಗ JJM ಕೆಲಸ ಮಾಡ್ತೀವಿ ಅಂತ ಬಂದು ಇರೋ ಓವರ್ ಟ್ಯಾಂಕು ಕೆಡವಿದ್ರು. ಓವರ್ ಟ್ಯಾಂಕ್ ಕೆಡವಿ ಆಮೇಲೆ ಮನೆ ಬಾಗಿಲುಗಳಿಗೆಲ್ಲ ಮೀಟ್ರ್ ಕುಂದ್ರಿಸಿದ್ರು. ಮೀಟ್ರ್ ಕುಂದ್ರಿಸಿ ಯಾವುದೇ ರೀತಿ ಹಳೆ ನೀರು, ಹಳೆ ಪೈಪ್ಲೈನ್ನೇ ಬರೋ ನೀರು ಬಂದ್ ಮಾಡಿದರು. ಈಗ ಯಾರಿಗೂ ಸರಿಯಾಗಿ ನೀರು ಬರ್ತಾಯಿಲ್ಲ. ಜನಗಳು ಬಂದು ಇಲ್ಲಿ ಎಲ್ಲ ಪಂಚಾಯತಿ ಮುಂದೆ ಬಂದು ಗಲಾಟೆ ಮಾಡ್ತಾರೆ. ಮೆಂಬರ್ಗಳು ಎಲ್ಲ ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ.
ಹಳೆ ಪೈಪ್ಲೈನ್ ಬಂದ್ ಮಾಡ್ಯಾರ ರೀ?
ಹಳೆ ಪೈಪ್ಲೈನೆಲ್ಲ ಬಂದ್ ಮಾಡಿದ್ದಾರೆ.
ಹ್ಞೂ.
ಇರೋದು ಇಂಥ 6000 ಜನಸಂಖ್ಯೆ ಒಳಗೆ ಇರೋದು ಒಂದೇ ಒಂದು ಓವರ್ ಹೆಡ್ ಟ್ಯಾಂಕಿ.
ಹ್ಞೂ. ಹ್ಞೂ.
ಆ ಓವರ್ ಹೆಡ್ ಟ್ಯಾಂಕಿಗೆ 1500 ಜನಕ್ಕೆ ಅಷ್ಟೇ ನೀರು ಹೋಗ್ತೈತಿ.
ಹ್ಞೂ.
ಇನ್ನೂ 75% ಜನಕ್ಕೆ ನೀರು ಬರ್ತಾಯಿಲ್ಲ.
ಅವ್ರು ಹೆಂಗೆ ಮಾಡ್ತಿದಾರೆ ಸರ್ ನೀರು ತೊಗೋದು?
ಅವರೆಲ್ಲ ಬಂದು ಅಲ್ಲಿ ಇಲ್ಲಿಂದ ತಗೊಂಬಂದು ಹಾಕ್ಯನೋದು ಅದು ಮಾಡ್ತಾಯಿದ್ದಾರೆ.
ಬೋರ್ವೆಲ್ಲಿಂದ?
ಬೋರ್ವೆಲ್ಲಿಂದ ತಗೊಂಬಂದು ಹಾಕ್ಯಂತಾರೆ.
ನೀರು ಬಿಟ್ಟಿಲ್ಲ ಅವರು.
ಹಾಂ.
ನೀರು ಬರ್ಲ್ದಂಗೆ ಬಿಟ್ಟು ಕೈ ಬಿಟ್ಟಿದಾರ. ದನ ಕರ ಓಡಾಡ್ಕ್ಯಂತ ಚಪಾಟಿ ಹರಿಸ್ತವೆ.
ಹ್ಞೂ, ಅದಕ್ಕೆ ಪೈಪ್ಲೈನು ಕೊಟ್ಟಿಲ್ಲ ರೀ?
ಇಲ್ಲ, ಏನಿಲ್ಲ, ಅದಕ್ಕೆ ಏನು ಆಕಾರನೇ ಇಲ್ಲ.
ಹಾಂ. ಹ್ಞೂ, ಈಗ ನೀರಿನ ಸಮಸ್ಯೆ ಆಗತೈತೆ ರೀ?
ನೀರಿನ ಸಮಸ್ಯೆನೂ ಏನಿಲ್ಲ. ನೀರು ಬಿಟ್ರೆ ನೀರು ಬರ್ತೈತೆ ರೀ, ಇಲ್ಲದ್ರೆ ಹೆಂಗೆ ಬರ್ತೈತೆ ರೀ?
ಹ್ಞೂ. ಹ್ಞೂ. ಹ್ಞೂ.
ಅದು ಅದೇ ಟ್ಯಾಂಕಿ ನೀರಿಗೆ ಬಂದರೆ ಬರ್ತೈತಿ, ಇಲ್ದ್ರೆ ಅದು ಇಲ್ಲ. ನೀರಿಂದೆಲ್ಲ ಮತ್ತು ನೆರೆ ಊರಿಗೆ ಹೋಗ್ಲೇಬೇಕು ನಾವು.
ಹ್ಞೂ. ಈ ಫಿಲ್ಟ್ರ್ ನೀರು ಐತಲ್ಲ ರೀ ಅದು?
ಅದೇ ಮತ್ತು ಆ ಟ್ಯಾಂಕಿಗೆ ಇದು ಮಾಡಿದಾರೆ ಕಣ್ರಿ.
ಹ್ಞೂ.
ಈಗ ಅಲ್ಲಿ ಬಂದರೆ ಅಲ್ಲಿ ಬರ್ತೈತೆ ನೀರು, ಇಲ್ದ್ರೆ ಇಲ್ಲ.
ಈ ಕರೆಂಟ್ ಇಲ್ದಿರ ನೀರು ಸಮಸ್ಯೆ, ನೀರಿಗೆ ಏನು ಮಾಡ್ತೀರಿ?
ನೀರಿಗೆ ಏನು ಮಾಡಂಗಿಲ್ಲ, ಹಂಗೆ ಇರೋದೆ ನಾವು.
ಹಾಂ.
ನೀವು ಹಾಕಿದಾರಲ್ಲ, ಇವ್ ಬಿಟ್ಟಿದ್ರೆ ನಾವು ಹಿಡ್ಕೊಂಡು ಹಾಕ್ಯಂತಾವ ನಾಲ್ಕು ಪಡ್ಪನ.
ಹ್ಞೂ.
ಇಲ್ಲದ್ರೆ ಏನು ಹಾಕಿ ನಾನು?
ಹ್ಞೂ.
ಕರೆಂಟ್ ಇಲ್ಲದ್ರೆ ಟ್ಯಾಂಕಿಗೂ ಇಲ್ಲ, ನಮಗೂ ಇಲ್ಲ.
ಹ್ಞೂ.
ನೆರೆ ಊರಿಗೆ ಹೋಗ್ಬೇಕು ಪಡ್ಪನ.
ಇದು Asianet news network ಪ್ರಸ್ತುತಿ.